ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಕೋಡೇಗಂಡ್ಲು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಸಚಿವ ಸುಧಾಕರ್ ಅವರ ತೆಕ್ಕೆಗೆ. ಚಿಂತಾಮಣಿ ತಾಲೂಕಿನ ಕೆಂಚಾರಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ಕೋಡೆಗಂಡ್ಲು ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಗಿರಿಜಮ್ಮ ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷರಾಗಿ ಭವಾನಿ ರಾಧಾಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ನಿರ್ದೇಶಕರನ್ನು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿನಂದಿಸಿದರು. ಕೋಡೆಗಂಡ್ಲು ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಹನ್ನೊಂದು ಸ್ಥಾನಗಳಿಗೆ ಕಳೆದ ಭಾನುವಾರ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಬೆಂಬಲಿತ ಹನ್ನೊಂದು ಮಂದಿ ನಿರ್ದೇಶಕರು ಗೆಲುವು ಸಾಧಿಸಿದ್ದರು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಸಂಘದ ಅಧ್ಯಕ್ಷರಾಗಿ ಗಿರಿಜಮ್ಮ ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷರಾಗಿ ಭವಾನಿ ರಾಧಾಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಸಂಘದ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಇಂದು ಚಿಂತಾಮಣಿಗೆ ಬಂದು ತಾಲೂಕು ಪಂಚಾಯಿತಿಯಲ್ಲಿ ಅಧಿಕಾರಿಗಳ ಸಭೆಯಲ್ಲಿ ಭಾಗವಹಿಸಿದ್ದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಸಚಿವರು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ನಿರ್ದೇಶಕರಿಗೆ ಹೂವಿನ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗೆಲುವು ಸಾಧಿಸಿದ ನಿರ್ದೇಶಕರಾದ ಆಂಜಮ್ಮ, ನಾರಾಯಣಸ್ವಾಮಿ, ಕೋಮಲಮ್ಮ, ಪೆದ್ದಣ್ಣ, ರೆಡ್ಡಮ್ಮ, ಶಿವಣ್ಣ, ರಜನಿ ರಜನಿ ಸುಬ್ಬಾರೆಡ್ಡಿ, ಪಾಪಲಮ್ಮ ವೆಂಕಟರೆಡ್ಡಿ, ಸುನೀತಾ ಮುರಳಿ, ಸುಶೀಲಮ್ಮ ಯಾಮಾರೆಡ್ಡಿ, ಕೃಷ್ಣಮ್ಮ ನರಸಿಂಹ, ಸಿದ್ದಮ್ಮ ಸುಬ್ಬಣ್ಣ ಸೇರಿದಂತೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನಾಗರಾಜ್, ಗ್ರಾಮ ಪಂಚಾಯತಿ ಸದಸ್ಯರಾದ ಕೆ ವೆಂಕಟರೆಡ್ಡಿ, ಮಂಜುಳಾ ಕದಿರಪ್ಪ, ಕಾರ್ಯದರ್ಶಿ ಆರತಿ, ಪಲ್ಲಿಗಡ್ಡ Nagaraj, Parthasarathy, V Venkatareddy, K R Venkatesh, K P Chinnappaiah, K M Subbanna, K V Ramesh, Rajesh ಸೇರಿದಂತೆ ಹಲವಾರು ಗ್ರಾಮಸ್ಥರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆ ನಡೆದಿದ್ದು, ಹನ್ನೊಂದು ಸ್ಥಾನಕ್ಕೆ ಹನ್ನೊಂದು ಸ್ಥಾನವನ್ನು ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆದ್ದಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಸುಧಾಕರಣ್ಣ ಅವರ ಆ, ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ಮಾಡಿ ಅಣ್ಣ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಲು ಬಂದಿರುತ್ತೇವೆ. ಕೋಡೆಗಂಡ
ಸುಮಾರು ಸ್ವತಂತ್ರ ಬಂದಾಗಿನಿಂದ ಚಿಲ್ಕಲ್ನೇರ್ಪು ಹೋಬಳಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿತ್ತು. ಕೋಡೇಗಂಡ್ಲು ಗ್ರಾಮ ನಮ್ಮ ಕುಟುಂಬಕ್ಕೆ ಭಾಳ ಸನಿಹವಾಗಿರ್ತಕ್ಕಂಥ ಭಾಳಷ್ಟು ಜನ ಮುಖಂಡರಲ್ಲಿ ನಮ್ಮ ಜೊತೆ ಇದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಮಳೆ ಜಾಸ್ತಿ ಬಂದು ಕೆರೆ ಕಿತ್ತೋಗಿರ್ತಕ್ಕಂಥ ಘಟನೆ ನಮ್ಮ ತಂದೆಯವರು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ ಆ ರೀತಿ ಆಗಿದೆ. ಆದರೆ ಎರಡು ಸಾವಿರದ ಹದಿನೆಂಟರ ಕ್ಷೇತ್ರ ಮರುವಿಂಗಡಣೆ ಆದಂಥ ಸಂದರ್ಭದಲ್ಲಿ ಚಿಲ್ಕಲ್ನೇರ್ಪು ಹೋಬಳಿ ಪೂರ್ತಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೋಯ್ತು. ಆದರೂ ಆ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು ಏನು ನಮ್ಮ ಹಳೆಯ ಸುದೀರ್ಘವಾದಂಥ ಸಂಬಂಧ ಇತ್ತು. ನಾನು ಒಂದು ಬಾರಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೆ ಒಳಗೆ ಒಂದು ಬಾರಿ ನಾನು ಈ ಭಾಗವನ್ನು ಪ್ರತಿನಿಧಿ ಮಾಡಿದ್ದೆ, ನಾನು ಶಾಸಕರಾಗಿ ಪ್ರತಿನಿಧಿಸಿದ್ದೆ. ಆದರೂ ಅವರು ಅವತ್ತಿನಿಂದ ಆ ಒಂದು ಹಳೆಯ ಒಂದು ವಿಶ್ವಾಸವನ್ನು ಇವತ್ತಿಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗಲೂ ಕೂಡ ಅವರು ನಮ್ಮ ಮಾತಿಗೆ ಸಂಪೂರ್ಣ ನಮಗೆ ಗೌರವ ಕೊಡ್ತಾರೆ ಮತ್ತು ಅದೇ ರೀತಿ ನಾವು ಕೂಡ ಅವರಿಗೆ ಎಲ್ಲ ರೀತಿಯಲ್ಲಿ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಅವರು ಭಾಳ ಏನೋ ಕಷ್ಟಪಟ್ಟು ಎಲ್ಲರೂ ಈ ಒಂದು ಮಹಿಳಾ ಹಾಲು ಉತ್ಪಾದಕರ ಸಂಘದಲ್ಲಿ ಎಲ್ಲ ಎಲ್ಲರೂ ಹನ್ನೊಂದು ಜನನು ಗೆದ್ದು ಗೆದ್ದಿದ್ದಾರೆ. ಇವತ್ತು ಅವರು ಗೆದ್ಕೊಂಡು ಬಂದು ಇವತ್ತು ನನಗೆ ಭೇಟಿ ಮಾಡಬೇಕು ಅಂತ ಮೊನ್ನೆನೇ ಮೂರು ದಿವಸದಿಂದ ಹೇಳಿದರು. ಇವತ್ತು ಅವ್ರ ಪಾಪ ಬೆಳಗ್ಗೆ ಮಧ್ಯಾಹ್ನ ಬೇಗ ಬಂದಿದ್ದರು. ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದ್ರಿಂದ ಲೇಟಾಯಿತು. ಮತ್ತು ಗುಂಡ್ಲಲ್ಲಿ ಇಲ್ಲಿ ಒಂದು ಕೆರೆ ಏನು ಕೋಡಿ ಏನು ಕೆರೆ ಕಟ್ಟೆ ಇದಾಗಿರೋದ್ರಿಂದ ಕಿತ್ತೋಗಿದ್ರಿಂದ ಅಲ್ಲಿ ಹೋಗಿ ಭೇಟಿ ಮಾಡಿ ಇವತ್ತು ಇಲ್ಲೊಂದು ಸಭೆ ಕರೆದಿದ್ದೀನಿ. ಈಗ ಇಲ್ಲಿ ಬರ್ತಾರೆ, ಅದಕ್ಕೆ ಇಲ್ಲೇ ಬಂದ್ಬಿಡಿ ಅಂತ ಹೇಳಿದೆ. ಅದರಿಂದ ಅವ್ರಿಗೆ ಈಗಾಗಲೇ ತಡ ಆಗಿದೆ. ಈಗ ಅವರು ಬೇಗ ಊರುಗಳಿಗೆ ಹೋಗ್ಬೇಕಾಗತ್ತೆ. ಖಂಡಿತ ನಮ್ಮ ಸಹಕಾರ ಅವರಿಗೆ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೀನಿ.
ఎనికి రండి అట్లా.
అందరూ.